ವೈದಿಕ ಜ್ಯೋತಿಷ್ಯವು ಪ್ರತಿಯೊಂದು ಗ್ರಹವನ್ನು ಒಬ್ಬ ಗುರುವಿನಂತೆ ಪರಿಗಣಿಸುತ್ತದೆ. ಅದು ನಮ್ಮ ಜೀವನದಲ್ಲಿ ನಿರ್ದಿಷ್ಟ ಗುಣಗಳಿಗೆ ಕಾರಣವಾಗಿರುತ್ತದೆ. ಸೂರ್ಯನು ಅಧಿಕಾರ ಮತ್ತು ಚೈತನ್ಯವನ್ನು ಪ್ರತಿನಿಧಿಸಿದರೆ, ಚಂದ್ರನು ಭಾವನೆಗಳು ಮತ್ತು ಅಂತಃಪ್ರಜ್ಞೆಯನ್ನು ಸಂಕೇತಿಸುತ್ತಾನೆ. ಬುಧ ಗ್ರಹವು ಬುದ್ಧಿಶಕ್ತಿ ಮತ್ತು ಸಂವಹನವನ್ನು ಆಳುತ್ತದೆ. ಶುಕ್ರನು ಸೃಜನಶೀಲತೆ ಮತ್ತು ಸಂಬಂಧಗಳನ್ನು ಆಳುತ್ತದೆ. ಮಂಗಳ ಗ್ರಹವು ಮಹತ್ವಾಕಾಂಕ್ಷೆಯನ್ನು ಉತ್ತೇಜಿಸುತ್ತದೆ. ಗುರುವು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪೋಷಿಸುತ್ತದೆ. ಶನಿಯು ಶಿಸ್ತು ಮತ್ತು ರಚನೆಗೆ ಒತ್ತು ನೀಡುತ್ತದೆ. ಚಾಂದ್ರನ ಸಂಪಾತ ಬಿಂದುಗಳಾದ ರಾಹು ಮತ್ತು ಕೇತು ವಿಶಿಷ್ಟ ಹಾಗೂ ನಿಗೂಢ ಪ್ರಭಾವವನ್ನು ಹೊಂದಿವೆ. ರಾಹು ನಮ್ಮ ಪ್ರಾಪಂಚಿಕ ಆಸೆಗಳನ್ನು ಮತ್ತು ಭೌತಿಕ ಲಾಭಗಳನ್ನು ಪ್ರತಿನಿಧಿಸುತ್ತದೆ. ಕೇತು ಆಧ್ಯಾತ್ಮಿಕ ವಿಮೋಚನೆ ಮತ್ತು ಕರ್ಮದ ಪಾಠಗಳನ್ನು ಸೂಚಿಸುತ್ತದೆ. ಒಟ್ಟಾಗಿ ಇವರಿಬ್ಬರು ನಮ್ಮ ಅಸ್ತಿತ್ವ ಮತ್ತು ಆಧ್ಯಾತ್ಮಿಕ ಅಂಶಗಳನ್ನು ಸಮತೋಲನಗೊಳಿಸುತ್ತಾರೆ. ಜೀವನದ ಸಂಕೀರ್ಣತೆಗಳ ಮೂಲಕ ನಮಗೆ ಮಾರ್ಗದರ್ಶನ ನೀಡುತ್ತಾರೆ. ಎರಡು ಅಥವಾ ಹೆಚ್ಚಿನ ಗ್ರಹಗಳು ಒಂದೇ ಆಕಾಶ ರೇಖಾಂಶವನ್ನು ಹಂಚಿಕೊಂಡಾಗ ಗ್ರಹ ಸಂಯೋಗ ಸಂಭವಿಸುತ್ತದೆ. ಬಹುಗ್ರಹಗಳು ಒಂದಕ್ಕೊಂದು ಒಟ್ಟಾಗಿ ಜೊತೆಯಾದಾಗ ಅವುಗಳ ಸಂಯೋಜಿತ ಶಕ್ತಿಯು ಹೆಚ್ಚು ತೀವ್ರವಾಗಬಹುದು. ಇದೇ ಮಾರ್ಚ್ ತಿಂಗಳ ಕೊನೆಯಲ್ಲಿ ಮೀನ ರಾಶಿಯಲ್ಲಿ ಆರು ಗ್ರಹಗಳ ಸಂಯೋಗ ಉಂಟಾಗಲಿದೆ. ರಾಹು ಈಗಾಗಲೇ ಮೀನರಾಶಿಯಲ್ಲಿ ಇದ್ದಾನೆ. ಜನವರಿ ಇಪ್ಪತ್ತೆಂಟರಿಂದ ಶುಕ್ರನು ಮೀನರಾಶಿಗೆ ಬಂದಿದ್ದಾನೆ. ಫೆಬ್ರವರಿ ಇಪ್ಪತ್ತೇಳರಿಂದ ಬುಧ ಗ್ರಹವು ಮೀನರಾಶಿಯಲ್ಲಿ ಜೊತೆಯಾಗಿದೆ. ಮಾರ್ಚ್ ಹದಿನಾಲ್ಕರಿಂದ ಸೂರ್ಯನು ಮೀನರಾಶಿಯನ್ನು ಪ್ರವೇಶಿಸುತ್ತಾನೆ. ಮಾರ್ಚ್ ಇಪ್ಪತ್ತೆಂಟರಂದು ಚಂದ್ರನು ಮೀನರಾಶಿಗೆ ಸಾಗುತ್ತಾನೆ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುವುದರಿಂದ ಆರು ಗ್ರಹಗಳು ಒಟ್ಟಾಗಿ ಸೇರಿ ಮೀನರಾಶಿಯಲ್ಲಿ ಷಡ್ಗ್ರಾಹಿ ಯೋಗವು ರೂಪುಗೊಳ್ಳುತ್ತದೆ. ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆರು ಗ್ರಹಗಳು ಒಂದಕ್ಕೊಂದು ಜೋಡಿಸಲ್ಪಟ್ಟು ಅಪರೂಪದ ಆಕಾಶ ಸಂರಚನೆಯನ್ನು ಸೃಷ್ಟಿಸುತ್ತವೆ. ಆರು ಗ್ರಹಗಳ ಸಂಯೋಗದಿಂದ ಪ್ರಮುಖ ಘಟನೆಯು ಹೆಚ್ಚಾಗಿ ಉನ್ನತ ಆಧ್ಯಾತ್ಮಿಕ ಅರಿವಿನ ಹಂತವನ್ನು ಸೂಚಿಸುತ್ತದೆ. ಪ್ರತಿಯೊಂದು ಗ್ರಹವು ಕರ್ಮಪಾಠವನ್ನು ಹೊಂದಿದೆ ಎಂದು ವೈದಿಕ ಜ್ಞಾನವು ನಮಗೆ ನೆನಪಿಸುತ್ತದೆ. ಈ ಸಮಯದಲ್ಲಿ ಸ್ವ ಆರೈಕೆಯ ದಿನಚರಿ ಅತ್ಯಗತ್ಯವಾಗಿದೆ. ಸರಿಯಾದ ವಿಶ್ರಾಂತಿ ಮತ್ತು ಪೋಷಣೆ ನಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಮತೋಲನದಲ್ಲಿಡುತ್ತವೆ. ಸೃಜನಶೀಲ ಚಟುವಟಿಕೆಗಳು ಭಾವನಾತ್ಮಕ ಶಕ್ತಿಗೆ ಆರೋಗ್ಯಕರ ಮಾರ್ಗವನ್ನು ನೀಡುತ್ತವೆ.
ಗ್ರಹಗಳು ಕಾಲಕಾಲಕ್ಕೆ ವಿಭಿನ್ನ ರಾಶಿಗಳಲ್ಲಿ ಸಂಯೋಜನೆಗಳನ್ನು ರೂಪಿಸುತ್ತದೆ. ಇದರ ಪರಿಣಾಮ ಮಾನವನ ಜೀವನದ ಮೇಲೆ ಬೀರುವುದಲ್ಲದೆ ಇಡೀ ಪ್ರಪಂಚದ ಮೇಲೂ ಕಂಡುಬರುತ್ತದೆ. ಆರು ಗ್ರಹಗಳು ಒಟ್ಟಿಗೆ ಸೇರಿದಾಗ ಅವುಗಳ ಪರಿಣಾಮವು ಹಲವು ಪಟ್ಟು ಹೆಚ್ಚಾಗುತ್ತದೆ. ಕೆಲವು ಜನರಿಗೆ ಈ ಯೋಗವು ಆರ್ಥಿಕ ಲಾಭ ಮತ್ತು ವೃತ್ತಿ ಬೆಳವಣಿಗೆ ಮತ್ತು ಹೊಸ ಅವಕಾಶಗಳನ್ನು ತರುವ ಮೂಲಕ ಜೀವನವನ್ನು ಬದಲಾಯಿಸುತ್ತದೆ. ಈ ಅಪರೂಪದ ಯೋಗದ ಪ್ರಭಾವದಿಂದಾಗಿ ವ್ಯಕ್ತಿಯ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳು ಸಂಭವಿಸುವ ಸಾಧ್ಯತೆಗಳಿವೆ. ಈ ಅಪರೂಪದ ಗ್ರಹ ಜೋಡಣೆಯು ಅನೇಕ ರಾಶಿಗಳಿಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುವ ಸಾಧ್ಯತೆ ಇದೆ. ಆದಾಗ್ಯೂ ಈ ಷಡ್ಗ್ರಾಹಿ ಯೋಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲವರ ಜೀವನವನ್ನು ಸುಧಾರಿಸಲೂಬಹುದು, ಇತರರಿಗೆ ಇದು ತೊಂದರೆ ಮತ್ತು ಪ್ರಕ್ಷುಬ್ಧತೆಗೂ ಕಾರಣವಾಗಬಹುದು. ಶನಿ, ಶುಕ್ರ, ಬುಧ, ಸೂರ್ಯ, ರಾಹು ಮತ್ತು ಚಂದ್ರರು ಮೀನರಾಶಿಯಲ್ಲಿ ಒಟ್ಟುಗೂಡಿ ಪ್ರಬಲ ಷಡ್ಗ್ರಾಹಿ ಯೋಗವನ್ನು ಇದೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರೂಪಿಸುತ್ತಿದ್ದಾರೆ. ಶತಮಾನಗಳಿಂದ ಗ್ರಹಗಳ ಜೋಡಣೆಯ ಸಂಯೋಗವು ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಗ್ರಹಗಳು ಒಂದೇ ರಾಶಿ ಅಥವಾ ಒಂದೇ ಮನೆಯಲ್ಲಿ ಸೇರಿದಾಗಲೆಲ್ಲ ತೆರೆದುಕೊಳ್ಳುವ ಪಾಠಗಳ ಬಗ್ಗೆ ಚಿಂತಿಸುವ, ಅಧ್ಯಯನ ಮಾಡುವ ಸಮಯ ಇದಾಗಿದೆ. ಇನ್ನು ಅರಿಯದ ವಿಚಾರಗಳನ್ನು ಅರಿತು ನಿಮ್ಮೊಂದಿಗೆ Video ಮೂಲಕ ಹಂಚಿಕೊಳ್ಳಲು ಪ್ರೋತ್ಸಾಹಿಸುತ್ತಿರುವ ಅಹೋರಾತ್ರನಿಗೆ ಶಿರಸ ಮನಸ ನಮಸ್ಕಾರಗಳು. ಧನ್ಯವಾದ. Shringapriya.